Chaluvaraya Swamy ನನ್ನ ಎದುರಾಳಿನ ಅನ್ನುವಂತಹ ಎಚ್ ಡಿ ಕೆ ಅವರ ಹೇಳಿಕೆಗೆ ಕುಮಾರಸ್ವಾಮಿಗೆ ತೊಡೆ ತಟ್ಟುವ ಅವಶ್ಯಕತೆ ನನಗಿಲ್ಲ, JDSಗೆ ಮಂಡ್ಯದ ಅಭಿವೃದ್ಧಿ ಬೇಡ, ಸೊ ಬೇಕಾಬಿಟ್ಟಿಯಾಗಿ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡೋದು ಅಷ್ಟೇ ಅವರ ಕೆಲಸ ಅಂತ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ದೇವೇಗೌಡರ ಮಗ ಅಂತ ಹೇಳಿ ನಾನು ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ನನ್ನ ಉತ್ತರ ನಾನು ಕೊಡ್ತಾ ಇದ್ದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು.
ವಿಚಾರವಾಗಿ ಕುಮಾರಸ್ವಾಮಿ ನಂಗೆ ಎದುರಾಳಿ ನಾನು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ.
ಪಾಪ ಪಾಪ ಎಲ್ಲಾರು ಉಂಟೇನ್ರಿ? ಅವ್ರಿಗೆ ಎದುರಾಳಿ ಯಾಕಾಗುತ್ತಾ? ಸಾಧ್ಯನೇ ಇಲ್ಲ. ಕುಮಾರಸ್ವಾಮಿಗೆ ಯಾರೂ ಇಲ್ಲಿ ಎದುರಾಳಿ ಇಲ್ಲ, ಬಿಟ್ಬಿಡಿ. ನೆಕ್ಸ್ಟ್ ಹೇಳಿ.
ಅಲ್ಲ ಸರ್, ಆಮೇಲೆ
ಅವರು ಅವರು ಬೇಕಾದ್ರೆ ಇಪ್ಪತ್ತೆಂಟಕ್ಕೂ ಅಟ್ ಎ ಟೈಮ್ ನಿಂತ್ಕೋಬೋದು. ಅವ್ರಿಗೆ ಯಾರೂ ಬಹುಶಃ ಅವ್ರು ನಿಂತ್ಕೊಂಡ್ರೆ ಯಾರೂ ಎದುರಾಳಿನೇ ಅಲ್ಲ. ನಾವು ಯಾವತ್ತೂ ಅವ್ರಿಗೆ ಎದುರಾಳಿ ಅಂತ ಹೇಳಿಲ್ಲ. ನನಗೆ ನನ್ನ ಜಿಲ್ಲೆ, ನನ್ನ ಜನ, ನನ್ನ ರಾಜ್ಯ, ನನ್ನ ಜನ ಅಟ್ಟೆ ಮುಖ್ಯನೇ ವಿನ ಅವ್ರ ಎದುರಾಳಿ ಕಟ್ಕೊಂಡು ನನಗೇನಾಗಬೇಕು? ನನಗೆ ಅವಶ್ಯಕತೆ ಇದೆಯಾ? ನನಗೆ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿ ಎದುರಾಳಿ, ಕುಮಾರಸ್ವಾಮಿಗೆ ತೊಡೆ ತಟ್ಟೋದು ನನಗೇನು ಅವಶ್ಯಕತೆ ಇಲ್ಲ. ಅವ್ರಿಗೆ ತ ಅವ್ರಿಗಿದೆ, ಬೇರೆಯವ್ರ ಬಗ್ಗೆ ತೊಡೆ ತಟ್ಟೋ ಅವಶ್ಯ ಇದು ನನಗೇನು ಆ ಥರದ ಅವಶ್ಯಕತೆ ಇಲ್ಲ. ಒಂದು ಸಂಸ್ಕಾರ ಇದೆ ನಮ್ಮ ಜಿಲ್ಲೆ. ನಮಗೆ ದೇವೇಗೌಡರು ಮಗ ಅನ್ನೋದಕ್ಕೆ ಒಂದು ಗೌರವ ಇರುತ್ತೆ ಅಂತ ಹೇಳ್ತೀವಿ. ಅವರು ದೇವೇಗೌಡರು ಮಗ ಅಲ್ದಲೇ ಇದ್ದರೆ ಇನ್ನೂ ಚೆನ್ನಾಗಿ ಹೇಳ್ತಿದ್ದೆ ಎಂದೆ ಅಷ್ಟೆ. ಇನ್ನೇನು ಮಾಡೋಕ್ಕಾಗ್ತದೆ? ಈಗ ನಾನು ಅವರಂಗೆ ಅವರು ಯಾರ್ಯಾರಿಗೋ ಲಘುವಾಗಿ ಸಿಂಗ್ಯುಲರಾಗೆಲ್ಲ ಮಾತಾಡೋರೆ, ನಾನು ಹಂಗೆ ಮಾತಾಡೋಕ್ಕಾಗ್ತದಾ? ಇಡೀ ಅನೇಕ ಪತ್ರಿಕೆ ಹೇಳಿಕೆಗಳನ್ನ ನಾನು ನೋಡಿದ್ದೀನಿ. ಲಘುವಾಗಿ ಎಲ್ರಿಗೂ ಅವನು ಯಾರು, ಇವನು ಯಾರು, ಅವ್ನು ನೋಡ್ಕೊತೀನಿ, ಇವ್ನು ನೋಡ್ಕೊತೀನಿ ಅಂತ ಮಾತಾಡ್ತಾರೆ. ಅದು ಮಾತಾಡಲ್ಲ ನಾನು? ಅದ್ರ ಅವಶ್ಯಕತೆ ಇದೆಯಾ? ನೀವು ಯಾರು ಅಡ್ವೈಸ್ ಮಾಡ್ತಾರೆ ಹಂಗೆ ಮಾತಾಡಿ ಅಂತ ಮಾತಾಡಿ ಅಂತ ಹೇಳ್ತೀರೇನೋ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.